ಕರ್ಮ ಕಾಣಲ್ಲ ನಿಜ, ಆದರೆ ಕಾಡುತ್ತೆ ಅನ್ನೋದಕ್ಕೆ ಬಿಗ್ ಬಾಸ್ನ ನಿನ್ನೆ ಎಪಿಸೋಡ್ ಉದಾಹರಣೆ ಅಂತ ಹೇಳ್ಬೋದು. ಮೊನ್ನೆ ಜಾನ್ವಿ ಅವರು, ನಿನ್ನೆ ಅಶ್ವಿನಿ ಗೌಡ ಅವರು ಗೊಳೋ ಅಂತ ಕಣ್ಣೀರು ಹಾಕೊಂಡು ನಿಂತಿದ್ದಾರೆ. ಒಂದು ಚಿಕ್ಕ ಹುಡುಗಿಯ ಕಣ್ಣೀರಿನ ಶಾಪ ಇವರಿಗೆ ತಟ್ಟಿದೆ ಅಂತ ಹೇಳ್ಬೋದು. ಆ್ಯಂಡ್ ಅವರ ಕಣ್ಣೀರು ಹಾಕಿದ್ದಕ್ಕೆ ರೀಸನ್ ಏನಪ್ಪ ಅಂದರೆ, ಅವ್ರನ್ನ ಕ್ಯಾಪ್ಟನ್ಸಿ ಟಾಸ್ಕಿಂದ ನಮ್ಮ ವೈಲ್ಡ್ ಕಾರ್ಡ್ ಕಂಟೆಸ್ಟೆಂಟ್ಗಳು ಹೊರಗಡೆ ಇಟ್ಟಿದ್ದು. ಅವ್ರಿಗೆಲ್ಲ ಒಂದು ಕಡೆ ರೀಸನ್ಸ್ ಕೊಡೋಕೆ ಬರಲಿಲ್ಲ. ಆ್ಯಂಡ್ ಮತ್ತೆ ರಘು ಅವರು ಅದನ್ನು ತಿರ್ಗಾ ಏನೋ ಸ್ವಲ್ಪ ಚೇಂಜಸ್ ಎಲ್ಲ ಮಾಡಿದ್ರು. ಬಟ್ ನನ್ನ ಪ್ರಕಾರ ಹೇಳಿದ್ರೆ ಸಿಂಪಲ್ ಎರಡೇ ರೀಸನು, ನೀವೆಲ್ಲರೂ ಸಮಾನವಾಗಿ ನೋಡಲ್ಲ, ಒಬ್ಬ ಕ್ಯಾಪ್ಟನ್ಗೆ ಸಮಾನತೆ ಅನ್ನೋದು ತುಂಬ ಮುಖ್ಯ. ಒಂದು ರೀಸನ್ ಮುಗ್ದೋಯ್ತು. ಆ್ಯಂಡ್ ನೀವು ಮಾತಿಗೆ ಮುಂದೆ ಜಗಳಕ್ಕೆ ಹೋಗ್ತೀರಾ, ಕ್ಯಾಪ್ಟನ್ಗೆ ತಾಳ್ಮೆ ಅನ್ನೋದು ತುಂಬ ಮುಖ್ಯ. ಇವೆರಡು ಪಾಯಿಂಟ್ ಹೇಳ್ಬಿಟ್ಟು ಅವ್ರನ್ನ ಹೊರಗಡೆ ಇಟ್ಟಿದ್ರೆ ಅಮ್ಮ ಸುಮ್ಮನೆ ಕೂತ್ಕೊಂಡಿರೋರು. ಇವ್ರು ಅದೊಂದು ಬಿಟ್ಬಿಟ್ಟು ನಿಮಗೆ ಕ್ಯಾಪಬಿಲಿಟಿ ಇದೆ, ನೀವು ಚೆನ್ನಾಗಿ ಮಾಡಿದ್ದೀರಾ, ನೀವು ರಾಜ ಮಾತಾ ಮಾಡಿದ್ದೀರಾ, ಮಣ್ಣಂಗೆ ಗಟ್ಟಿ, ಇವೆಲ್ಲ ಸುಮ್ಮನೆ ಬುಲ್ಶಿಟ್ಟು ಒಂಥರ ತೇಪೆ ಥರದ ರೀಸನ್ಸ್ಗಳನ್ನ ಕೊಟ್ಟರು. ಆ್ಯಂಡ್ ಆ ಅಮ್ಮಂಗೂ ಅದು ಇಷ್ಟ ಆಗಲಿಲ್ಲ, ಆ್ಯಂಡ್ ನನಗೂ ಇಷ್ಟ ಆಗಲಿಲ್ಲ ಆ ರೀಸನ್ಸ್ಗಳು. ಯಾಕಂದರೆ ರೀಸನ್ಸ್ ಕೊಡ್ಬೇಕಾದ್ರೆ ನಿಮ್ಮ ವ್ಯಕ್ತಿತ್ವಗಳು ಇದು ಕಾಣಿಸೋದು. ಅಷ್ಟೇ. ಅದಾದ್ಮೇಲೆ ಫಿಸಿಕಲ್ ಟಾಸ್ಕ್ ಸ್ಟಾರ್ಟ್ ಆಗುತ್ತೆ. ಮೂರು ಗ್ರೂಪ್ಗಳಾಗುತ್ತೆ, ರಘು, ಸೂರಜ್ ಮತ್ತು ರಿಷಾ ಅವ್ರದ್ದು. ಎಲ್ಲ ಒಂದು ಕಡೆ ರಿಷಾ ಅವರ ತಂಡ ಒಂದು ಸ್ವಲ್ಪ ಫಿಸಿಕಲಿ ವೀಕ್ ಇದೆ. ಆ್ಯಂಡ್ ಮೂರು ಜನಗಳ ಜುಗಲ್ಬಂದಿ ನಡೀತಾ ಇದೆ. ಧನು ಅವ್ರ ಕಾಯಿನ್ಸ್ನ ನಮ್ಮ ರಕ್ಷಿತಾ ಎತ್ತಿದ್ದಾರೆ, ಆ್ಯಂಡ್ ಗಿಲ್ಲಿ ಕಾಯಿನ್ಸ್ನ ರಘು ಅವರು ಎತ್ತಿದ್ದಾರೆ. ಫಿಸಿಕಲಿ ತುಂಬಾನೇ ಹೋದ್ರು ಕೆಲವೊಂದು ನಮ್ಮ ಮೀರಿ ಚಂದ್ರಪ್ರಭ ಅವ್ರನ್ನೆಲ್ಲ ಕಾಲಿಂದ ಎತ್ತಿ ಕಾಲಲ್ಲಿ ಎತ್ತಿ ಎಸ್ತರು ಕೂಡ ಕಾಲು ಹಿಡ್ಕೊಂಡು ರಘು ಅವರು. ಬಟ್ ಏನೂ ಮಾಡೋಕ್ಕಾಗಲ್ಲ, ಇದು ಫಿಸಿಕಲ್ ಟಾಸ್ಕು. ಆ ವ್ಯಕ್ತಿಯ ಬಾಡಿ, ಆ ವ್ಯಕ್ತಿ ಇರೋದು ನೋಡಿ ಹಂಗೆ ಅನ್ಸುತ್ತೆ ನಮಗೆ ತುಂಬ ಫಿಸಿಕಲಿ ಆಡ್ತಿದ್ರೇನೋ ಅಂತ. But it's all part of the game ಅನ್ನೋದು ನನ್ನ ಅಭಿಪ್ರಾಯ. ನಿಮಗೇನು ಅನಿಸುತ್ತೆ ಇವತ್ತಿನ ಎಪಿಸೋಡ್ ಅಂತ ಕಮೆಂಟ್ ಮಾಡಿ. ನಾಳೆ ಏನೋ ಚಿನ್ನದ ಮೊಟ್ಟೆ ಕೊಟ್ಟಿದ್ದಾರೆ ಮೂರು ಜನ ಕಂಟೆಸ್ಟೆಂಟ್ಗಳಿಗೆ ಪ್ರೋಮೋದಲ್ಲಿ ನೋಡ್ತಿರೋ ಹಾಗೆ. ಆ್ಯಂಡ್ ಇವರಿಬ್ರು ಚೂಸ್ ಮಾಡಿದ್ದಾರೆ ಇದಕ್ಕೆ ಹೋಗೋದಕ್ಕೆ, ಕ್ಯಾಪ್ಟನ್ಸಿ ಕಂಟೆಂಡರ್ ಆಗಿ ಡೈರೆಕ್ಟಾಗಿ ಹೋಗೋದಕ್ಕೆ, ಆ್ಯಂಡ್ ಮನೆ ಮಂದಿನೆಲ್ಲ ಹೊರಗಡೆ ಇಟ್ಕೊಳ್ಳೋದಕ್ಕೆ, ಅಂದರೆ ಅವ್ರ ಟೀಮ್ ಮೆಂಬರ್ಸ್ನ. ಬಟ್ ಸೂರಜ್ ಅವರು ಎಲ್ಲ ಒಂದು ಕಡೆ ಇಲ್ಲ ನನಗೆ ಬೇಡ, ನಾನು ಟೀಮ್ಗೋಸ್ಕರ ನಿಲ್ತೀನಿ ಅಂದಾಗ ಪ್ರೋಮೋದಲ್ಲಿ ಎಲ್ಲರೂ ಚಪ್ಪಾಳೆ ಹೊಡಿತಾ ಇದ್ದಾರೆ. ಬಟ್ ನನಗನ್ಸೋದೇನು ಗೊತ್ತಾ, ಅವರವರ ಗೇಮ್ ಅವರವರ ಸ್ಟ್ರಾಟಜಿ ಅಷ್ಟೇ. ಇದನ್ನು ಧ್ರುವಂತವ್ರು ಮಾಡಿದಾಗ ಅವತ್ತು ನಾವೆಲ್ಲರೂ ಸಿಂಪತಿ ಅಂತ ಹೇಳಿದ್ವಿ. ಆ್ಯಂಡ್ ಇವತ್ತು ಸೂರಜ್ ಅವ್ರು ಮಾಡಿದಾಗ ಎಲ್ಲರೂ ಅದನ್ನು ಸ್ಪೋರ್ಟ್ಸ್ಮನ್ ಸ್ಪಿರಿಟು, ಟೀಮ್ನ ಬಿಟ್ಕೊಡ್ಲಿಲ್ಲ ಅಂತ ಹೇಳ್ತಾ ಇದೀವಿ. ಸೊ ಅದೇ ಒಂದೊಂದು ಪರ್ಸ್ಪೆಕ್ಟಿವ್ ಅಷ್ಟೇ, ಅವೆಲ್ಲ ಉಳಿದವರು ಕಂಡಂತೆ, ಯಾರ್ಯಾರು ಯಾವ್ಯಾವ ರೀತಿ ನೋಡ್ತಾರೆ ಆ ರೀತಿ ಹೋಗ್ತಾ ಹೋಗುತ್ತೆ. ನನ್ನ ಪ್ರಕಾರ ಇಬ್ರು ಮಾಡಿದ್ದು ತಪ್ಪಲ್ಲ. ಸೂರಜ್ ಅವ್ರದ್ದು ಅವರವರ ಅವರ ಮೆಂಟಾಲಿಟಿ ಆ್ಯಂಡ್ ಅವರವರ ಇಷ್ಟ ಅದು. ಆ್ಯಂಡ್ ಈ ಕಡೆ ರಘು ಮತ್ತು ರಿಷಾ ಮಾಡಿದ್ದು ತಪ್ಪಲ್ಲ, ಯಾಕಂದರೆ ಅವರು ಕೂಡ ಹೊಸ್ದಾಗಿ ಬಂದಿರೋದ್ರಿಂದ ಅವರಿಗೆ ಮನೆ ಅಲ್ಲಿ ಏನೇನು ಕಂಟೆಸ್ಟೆಂಟ್ಗಳಿದ್ದಾರೆ ಅವರನ್ನು ಯಾವುದೇ ಅಟ್ಯಾಚ್ಮೆಂಟ್ಸ್ಗಳು ಇಲ್ಲ. ಆ್ಯಂಡ್ ಅವರು ಅವ್ರ ಆಟ ಆಡೋಕ್ಕೆ ಬಂದಿರೋದ್ರಿಂದ ಅವ್ರು ತೊಗೊಂಡಿರೋ ಡಿಸಿಷನ್ ಕೂಡ ನನಗೆ ತಪ್ಪು ಅಂತ ಅನಿಸ್ಲಿಲ್ಲ. ಸೊ ಇಬ್ರು ಫೇರ್ ಎನಫ್, ಅವರವರ ದೃಷ್ಟಿಲಿ ಅವರವರು ಸರಿ ಅನ್ಸುತ್ತೆ, ಉಳಿದವರು ಕಂಡಂತೆ.